ಈ ಸಂದರ್ಭದಲ್ಲಿ ಅವರು ಎದುರು ನೋಡ್ತಾ ಇರ್ತಕ್ಕಂಥ ಸವಾಲುಗಳೇನು ಅಂತಕ್ಕಂಥದ್ರ ಬಗ್ಗೆ ಒಂದು ಅಧ್ಯಯನವನ್ನ ಮಾಡಬೇಕು ಅಂತಕ್ಕಂಥದ್ದು ಪಕ್ಷದ ವತಿಯಿಂದ ನಾವೆಲ್ಲರೂ ಕೂಡ ಇವತ್ತು ಭೇಟಿಯನ್ನ ನೀಡಿದ್ದೇವೆ. ರೈತರು ಅವರ ಅಳಿಲಿನ ತೋಡ್ಕೊಂಡಿದ್ದಾರೆ, ಅವರ ಸಮಸ್ಯೆಗಳ ಬಗ್ಗೆ ಎಲ್ಲವೂ ಕೂಡ ಸಂಪೂರ್ಣವಾಗಿ ನಮಗೆ ಮಾಹಿತಿಯನ್ನ ನೀಡಿದ್ದಾರೆ. ಇವತ್ತು ತೊಗರಿ ಬೆಳೀತಕ್ಕಂಥ ರೈತ ಒಂದು ಎಕರೆನಲ್ಲಿ ಒಂದು 5ರಿಂದ 6 ಕ್ವಿಂಟಾಲು ನಾವು ತೊಗರಿಯನ್ನ ಉತ್ಪಾದನೆ ಮಾಡಬಹುದು, ಬೆಳಿಬಹುದು ಅಂತಕ್ಕಂಥದ್ದು ಹೇಳ್ತಾ ಇದ್ರು. ಇನ್ನು ಅವ್ರಿಗೇನಾದ್ರೂ ರೇಟಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳಿದಾಗ ರೇಟು ಫ್ಲಕ್ಚುಯೇಷನ್ಗಳಾಗ್ತಾ ಇರ್ತದೆ. ಆದ್ರೆ ಒಂದು ಕ್ವಿಂಟಾಲ್ಗೆ ಒಂದು 6ರಿಂದ ಒಂದು 8,000, ಒಂದೊಂದ್ಸಲಿ 9-10 ಸಾವಿರದವರೆಗೂ ಕೂಡ ಸಿಗುತ್ತೆ ಅಂತಕ್ಕಂಥದ್ದು ಹೇಳ್ತಾ ಇದ್ರು. ಅಂದ್ರೆ ಒಂದು ಎಕರೆಗೆ 5ರಿಂದ 6 ಕ್ವಿಂಟಾಲ್ ಬೆಳೆದ್ರೆ ನೀವು 10,000 ಇಟ್ಕೊಂಡ್ರು ಕೂಡ ಒಂದು 50ರಿಂದ 60 ಸಾವಿರ ಒಂದು ಎಕರೆಗೆ ಆ ಕೃಷಿ ಪ್ರದೇಶದಲ್ಲಿ ರೈತ ಬೆಳೆಯನ್ನ ಬೆಳೆದು ಅವನ ಜೀವನವನ್ನ ಸಾಗಿಸ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೆ ಈ ಬಾರಿ ಸಂಪೂರ್ಣವಾಗಿ ಬೆಳೆ ನಾಶ ಆಗಿದೆ. ಕಲಬುರಗಿಯಲ್ಲೂ ರೈತರು ಹೇಳ್ತಾ ಇದ್ರು, ಇದು ಮೊದಲನೇ ಬೆಳೆ ಅಲ್ಲ, ಎರಡನೇ ಬೆಳೆನೂ ನಾಶ ಆಗಿದೆ ನಮ್ಗೆ ಈ ವರ್ಷದಲ್ಲಿ ಅಂತ. ಕಲಬುರಗಿಯಲ್ಲಿ ಹತ್ತತ್ರ 55% ಶೇಕಡ ಹೆಚ್ಚು ಮಳೆ ಈ ಬಾರಿ ನಾವು ಕಂಡಿದ್ದೇವೆ ಅಂತಕ್ಕಂಥದ್ದು ಹೇಳಿದ್ರು. ಇನ್ನ ಬೀದರ್ ಜಿಲ್ಲೆಯಲ್ಲಿ ಔರಾದು ಮತ್ತೆ ಹುಮನಾಬಾದು, ಬಾಲ್ಕಿ, ಬಸವನ ಬಾಗೇವಾಡಿ, ಬಸವ ಕಲ್ಯಾಣ ಸೇರಿದಂತೆ ಇವೆಲ್ಲಾ ಕ್ಷೇತ್ರದಲ್ಲಿ ಬಹುಶಃ 200ರಿಂದ 300% ಹೆಚ್ಚಳ ಈ ಬಾರಿ ಧಾರಾಕಾರವಾಗಿ ಮಳೆ ಆಗಿದೆ ಅಂತಕ್ಕಂಥದ್ದು ಕೂಡ ನಾವೆಲ್ಲ ಪತ್ರಿಕೆಗಳಲ್ಲೂ ಓದಿದ್ದೇವೆ, ಒಂದಷ್ಟು ವರದಿಗಳಲ್ಲೂ ಕೂಡ ತಾವೆಲ್ಲ ಪ್ರಕಟಣೆ ಮಾಡಿದ್ದೀರಿ, ನಾವು ಕೂಡ ತಿಳ್ಕೊಂಡಿದ್ದೇವೆ ಮಾಹಿತಿ.
ನೀರು ತೊಂಬ ಕುಡಿ. ಚಾಲು ಮಾಡ್ತಾರೆ. ನೀರು ತಗೋ.
ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲರೂ ರೈತರ ಪರವಾಗಿ ನಿಲ್ತಕ್ಕಂಥದ್ದು ನಮ್ಮ ಪಕ್ಷದ ಹಿಂದಿನಿಂದಲೂ ಕೂಡ ಈ ಪಕ್ಷ ಹುಟ್ಟಿರ್ತಕ್ಕಂಥದ್ದೇ ರೈತ ಪರವಾದಂತ ಚಿಂತನೆಯಿಂದ, ರೈತ ಪರವಾದಂತ ಕಾಳಜಿಯಿಂದ, ನಮ್ಮದಾದಂತ ಕಮಿಟ್ಮೆಂಟ್ಗಳು ನಾವು ಆಡಳಿತದಲ್ಲಿ ಇದ್ದಂತ ಸಂದರ್ಭದಲ್ಲಿ ಅನೇಕ ಸಂದರ್ಭದಲ್ಲಿ ಅದನ್ನು ಸಾಬೀತನ್ನ ಮಾಡಿದ್ದೇವೆ. ಇವತ್ತು ರೈತರು ಕೇಳ್ತಾ ಇರ್ತಕ್ಕಂಥದ್ದು ಇಷ್ಟೇ, ಇವತ್ತೇನು ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಕೊಟ್ಟು ಎಕರೆಗೆ ಕನಿಷ್ಠ ಪಕ್ಷ ನಮಗೆ 20ರಿಂದ 25 ಸಾವಿರ ಪರಿಹಾರವನ್ನ ರಾಜ್ಯ ಸರ್ಕಾರದ ಕಡೆಯಿಂದ ಘೋಷಣೆ ಮಾಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೇವೆ ಅಂತ ಹೇಳ್ತಾರೆ.
ನೀರು ತಗೋರಿ ಕುಡೀರಿ.
ಒಂದೇ ವಾಟರ್.
ನಮ್ಮೆಲ್ರಿಗೂ ತಿಳಿದಿರೋ ಹಾಗೆ ಬೀದರ್ ಜಿಲ್ಲೆಯಲ್ಲಿ 2 ಎಕರೆಗಿಂತ, 2 ಹೆಕ್ಟೇರ್ಗಿಂತ ಕಮ್ಮಿ ಭೂಮಿಯನ್ನು ಇಟ್ಕೊಂಡಿರ್ತಕ್ಕಂಥ ಸಣ್ಣ ಮತ್ತೆ ಮಧ್ಯಮ ವರ್ಗದ ರೈತ, ಜೊತೆಯಲ್ಲಿ 2 ಹೆಕ್ಟೇರ್ಗಿಂತ ಹೆಚ್ಚು ಭೂಮಿಯನ್ನ ಇಟ್ಕೊಂಡಿರ್ತಕ್ಕಂಥ ರೈತ ಸರಿಸುಮಾರು 650ರಿಂದ 700 ಕೋಟಿವರೆಗೂ ಇವತ್ತು ದೊಡ್ಡ ಮಟ್ಟದಲ್ಲಿ ಲಾಸ್ ಆಗಿದೆ ಅಂತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥ ವಿಚಾರ. ಬಹುಶಃ ಮಾಧ್ಯಮದ ಸ್ನೇಹಿತರು ತಾವೆಲ್ಲ ಸುದ್ದಿಗಳ ಮೂಲಕ ಬಿತ್ತರಿಸಿದ್ದೀರಿ ವಿಚಾರ, ನಾನು ನೋಡಿದ್ದೇನೆ ಮಾಧ್ಯಮದಲ್ಲೂ ಕೂಡ.